ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಇಂದು ಭೇಟಿ ನೀಡಿದ್ದು, ರಾಜ್ಯದ ಕೃಷಿ, ಗ್ರಾಮೀಣ ಮತ್ತು ಕಂದಾಯ ಸಚಿವರೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ, ಸಂಸದ ಬಿವೈ ರಾಘವೇಂದ್ರ ಹಾಗೂ ಹಿರಿಯ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಕರ್ನಾಟಕಕ್ಕೆ ಎರಡು ಲಕ್ಷ ಐವತ್ತೇಳು ಸಾವಿರದ ಇನ್ನೂರ ನಲವತ್ತಾರು ಮನೆಗಳನ್ನು ಮಂಜೂರು ಮಾಡಿತ್ತು. ಈಗ ಈ ಸಂಖ್ಯೆಯನ್ನು ನಾಲ್ಕು ಲಕ್ಷ ಅರವತ್ತೇಳು ಸಾವಿರದ ಐನೂರ ಎಂಬತ್ತಕ್ಕೆ ಹೆಚ್ಚಿಸಲಾಗಿದೆ. ಪ್ರತಿ ಬಡವರಿಗೆ ಸೂರು ಕಲ್ಪಿಸುವುದು ಪ್ರಧಾನಿ narendra modi ಅವರ ಸಂಕಲ್ಪವಾಗಿದೆ. ವಿಕಸಿತ ಭಾರತ ಕನಸು ನನಸಾಗಿಸಲು ಕರ್ನಾಟಕ ಸಹ ವಿಕಸಿತವಾಗಬೇಕು ಎಂದು ಹೇಳಿದರು.
अभी पहले जो हमने फंड्स रिलीज किए थे उसको पूरी तरह से यूटिलाइज जल्दी करे। फिर रेवेन्यू मिनिस्टर के वाटर शेड स्कीम्स के तहत भी उन्होंने आग्रह किया, तो सत्तानवे करोड़ रुपया अतिरिक्त फंड्स हम वाटर शेड स्कीम्स के लिए कर्नाटक को रिलीज कर रहे हैं। एग्रीकल्चर मिनिस्टर ने मैकेनाइजेशन की स्कीम के तहत अतिरिक्त फंड्स की मांग की थी, वो भी हमने स्वीकार किया है।
ಕೃಷ್ಣ ಬೈರೇಗೌಡ, ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವರೊಂದಿಗೆ ಸಭೆ ನಡೆಸಲಾಗಿದೆ. ಈ ವೇಳೆ ಭೂ ಸಂಪನ್ಮೂಲ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಡಿಐಎಲ್, ಆರ್ಎಂಪಿ, ಸ್ವಾಮಿತ್ವ ಸೇರಿದಂತೆ ಭೂ ಆಡಳಿತದ ಬಗ್ಗೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಕಾರ್ಯಕ್ಷಮತೆ ಆಧಾರದ ಮೇಲೆ ರಾಜ್ಯಕ್ಕೆ ಅರ್ಹವಾದ ಹಣವನ್ನು ಬಿಡುಗಡೆ ಮಾಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ ಎಂದರು.
Of Honorable Minister, and I am confident, uh, I am hoping that Honorable Minister will correct the imbalance in uh, funds released to Karnataka under the uh, special capital assistance uh, based on our performances. I hope uh, they will, under the Minister's instructions, they will correct the uh, injustice done to Karnataka and that uh, our performance on the ground is recognized by them.